ಎಲ್ಲರಿಗೂ ಇವತ್ತು ನಮ್ಮ army quarters ನ ತೋರಿಸ್ತೀನಿ. ಆ ಎಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಇಲ್ಲೆಲ್ಲ ಮನೆಗಳೆಲ್ಲ ಹೇಗಿದೆ ಅಂತಾನು ಹೇಳ್ತೀನಿ. ಇದು ಬಂದು ಇಂಡೋರು, ಶಟಲ್ದು ಇಂಡೋರು. ಇಲ್ಲಿ ಪಾರ್ಕ್ ಫೆಸಿಲಿಟಿ ಎಲ್ಲ ಇದೆ. ಮಕ್ಳುಗಳಿಗೆ ಸಂಜೆ ಹೊತ್ತು ಆಡಕ್ಕೆ ಇಲ್ಲೆಲ್ಲ ರೋಡ್ ನ ಈ ತರ ಮಾಡಿದ್ದಾರೆ. ಮತ್ತೆ ಚರಂಡಿ ವ್ಯವಸ್ಥೆನೂ ಸಹ ತುಂಬಾನೇ ಚೆನ್ನಾಗಿದೆ ನೋಡಿ. ಇವೆಲ್ಲ ಬಿಲ್ಡಿಂಗ್ಗಳು ಮೂರ್ ಮೂರ್ದು. ಇದು ನಿಮ್ಗೆ ಕಾಣಿಸ್ತಾ ಇದೆಯಾ? ಈ ತರ ಬಿಲ್ಡಿಂಗ್ಸ್ ಗಳು ಇರತ್ತೆ. ಆ ಆರು ಮನೆಗಳಿರತ್ತೆ. ಒಂದಲ್ಲಿ ಸೆಂಟರ್ ಪಾಯಿಂಟ್ ಇದು ನಾವಿರುವಂತ ಒಂದು ಪ್ಲೇಸ್. ಮತ್ತೆ ಎಲ್ಲಾರ್ಗುನು ಈ ತರ ಒಂದು ಗ್ಯಾರೇಜ್ ಕೊಟ್ಟಿರ್ತಾರೆ ಪ್ರತಿಯೊಂದು ಫ್ಯಾಮಿಲಿಗುನು. ಅಂದ್ರೆ ಅವ್ರದ್ದು ಏನ್ ವೇಸ್ಟ್ ಸಾಮಾನುಗಳಿರ್ಬೋದು, ಇಲ್ಲ ಅಂತ ಅಂದ್ರೆ ಸ್ಕೂಟರ್ ಆಗಿರ್ಬೋದು, ಅವ್ರು ಯೂಸ್ ಮಾಡುವಂತಹ ಒಂದು ಏನಾರ ಐಟಮ್ಸ್ ಗಳನ್ನ ಇಟ್ಕೋಬಹುದು. ಇಲ್ಲಿ ನೋಡಿ, ಅಪ್ಪಲ್ಲಿರೋದೆ ನಮ್ಮನೆ. ನಮ್ದು ಥರ್ಡ್ ಫ್ಲೋರ್ ಅಲ್ಲಿ ಇದೆ. ಮತ್ತೆ ಇಲ್ಲೆಲ್ಲ ಕಾರ್ ಸೆಟ್ಗಳಿದೆ. ಆ ತುಂಬಾ ಜನ ಕಾರ್ ತಗೊಂಡ್ ಬರ್ತಾರೆ. ಇಲ್ಲಿ ನೋಡಿ, ಇದೇನೆ ನಮ್ ಕಾರು ಮತ್ತೆ ಬೈಕು. ಹಾಗೇನೆ ಬೇರೆಯವ್ರದೆಲ್ಲ ಕಾರ್ ಸೆಟ್ಗಳು ಇದೆ. ಮತ್ತೆ ಇಲ್ಲಿ ಆಟ ಆಡಕ್ಕೆ ಇಂಡೋರ್ ಫೆಸಿಲಿಟಿಗಳು ಸಹ ಇದೆ. ಸಂಜೆ ಆದ್ಮೇಲೆ ಮಕ್ಳುಗಳಂತೂ ಇಲ್ಲಂತೂ ತುಂಬಾನೇ ಇರ್ತಾರೆ. ಇದನ್ನೇ ಅಪ್ಪಲ್ಲಿರೋದೆ ನಮ್ಮನೆ. ಬನ್ನಿ, ನಾನು ಇವಾಗ ನಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾನೇ ಮೇಲ್ಗಡೆ ಇದೆ. ಯಾವ್ದಾರ ಸಾಮಾನು ಇಲ್ಲ ಅಂದ್ರೆ ಸಿಲಿಂಡರು, ನೀರು ಇದೆಲ್ಲ ತಗೊಂಡ್ ಹೋಗ್ಬೇಕು ಅಂತ ಅಂದ್ರೆ ನಾವಂತೂ ಫುಲ್ ಎನರ್ಜಿ ಆಗಿರ್ಬೇಕು. ಇಲ್ಲಿ ನೋಡಿ, ಪ್ರತಿಯೊಂದ್ ಮನೆಗೂನುವೆ ನಂಬರ್ಸ್ಗಳನ್ನ. ಈಗ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಥರ್ಡ್ ಫ್ಲೋರ್ ಅಲ್ಲಿ ಇದೆ. ಇಲ್ಲಿ ಪ್ರತಿಯೊಂದ್ ಮನೆಗೂ ನಂಬರ್ಸ್ ಕೊಟ್ಟಿದ್ದಾರೆ, ಬ್ಲಾಕ್ಸ್ ಕೊಟ್ಟಿದ್ದಾರೆ. ನಮ್ಮನೆ ಇದೇನೇನೆ, ನಾವೆಲ್ಲಿರ್ತೀವಿ ಅದೇನೆ ನಮ್ಮ ಮನೆ. ಎಸ್, ಫೈನಲಿ ನಾವು ನಮ್ಮ ಮನೆಗೆ ತಲುಪಿದೋ. Yes, this is my house. ಇದನ್ನೇ ನಮ್ಮ ಮನೆ. ಕೆಳಗಡೆಯಿಂದ ಮೇಲ್ಗಡೆ ಬರೋಷ್ಟರಲ್ಲಿ ಎಷ್ಟು ಸುಸ್ತಾಗ್ತೀವಿ. ಫೈನಲಿ ನಮ್ಮ ಮನೆಗೆ ನಾನ್ ಬಂದೆ. ಬನ್ನಿ, ನಮ್ಮ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮನೆ ಎಂಟ್ರನ್ಸ್. ಇಲ್ಲಿ ಎಲ್ಲಾರ್ ಮನೆಗೂ ಎರಡೆರಡು ಡೋರ್ ಕೊಟ್ಟಿದ್ದಾರೆ. ಸಿ, ನೀವು ನೋಡ್ತಾ ಇರ್ಬೋದು, ಇದು ಬಂದು ಮೇನ್ ಡೋರು. Then ಇದು ಬಂದು ಕಂಪ್ಲೀಟ್ ಆಗಿ ಹಾಲು. ಇದು ನಮ್ಮ ಮನೆಯ ಒಂದು ಸ್ಮಾಲ್ ಹಾಲ್ ಹಾಲ್ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರತಿಯೊಂದು ಫೆಸಿಲಿಟೀಸ್ ನಮ್ಗಿರತ್ತೆ. ಅವರೇನೆ ನಮ್ಗೆ ಕಾಟ್ನು ಕೊಟ್ಟಿದ್ದಾರೆ, ಮತ್ತೆ ಏನಿದೆ ಚೇರ್ಸ್ಗಳು ಕೊಟ್ಟಿರ್ತಾರೆ, ಊಟ ಟೇಬಲ್ಗಳು, ಮತ್ತೆ ಮತ್ತೆ ಒಂದು ಬೀರು, ಸಾಮಾನುಗಳು ಏನಾದ್ರು ಇಟ್ಕೊಳ್ಳೋಕೆ. ನೆಕ್ಸ್ಟ್ ಅದಾದ್ಮೇಲೆ ನಮ್ಗೆ ಅಂದ್ರೆ ಬೇಸಿಕ್ ಆಗಿ ಏನ್ ಬೇಕು ಮನೆಗೆ ಅದೆಲ್ಲಾನು ಕೊಡ್ತಾರೆ. ಇದು ಅಡ್ಗೆ ಮನೆ.
ಅಂದ್ರೆ ಆ ಒಂದು ಏರಿಯಾ ವೈಸ್ ಏನಿರುತ್ತೆ, ಹೆಂಗೆ ಕಂಫರ್ಟಬಲ್ ಆಗಿರುತ್ತೆ ಆ ತರ ನಮ್ಗೆ ಕಟ್ಟಿರ್ತಾರೆ. ನಾವ್ ಅಂದ್ರೆ ಸ್ಮಾಲ್ ಸ್ಮಾಲ್ ಅಷ್ಟೇನ್ ಐಟಮ್ಸ್ ನ ನಾವು ತಗೊಂಡ್ ಬಂದಿದ್ದೀವಿ, ಜಾಸ್ತಿ ಐಟಮ್ ನ ನಾವು ತಗೊಂಡ್ ಬಂದಿಲ್ಲ. ಅಡಿಗೆ ರೆಡಿ ಆಗಿದೆ ಮಧ್ಯಾಹ್ನದ್ದು. ಆ ಇದೇನೆ ನಾವು ಚಿಕ್ಕ ಅಡಿಗೆ ಮನೆ. ಅಡಿಗೆ ಮನೆಗೆ ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ಆ ಬಾಲ್ಕನಿಲಿ ನಾವೇನ್ ಮಾಡಿದೀವಿ, ನಮ್ಗೆ ಇಷ್ಟ ಬೇಕಾದಂತಹ ಪಾಟ್ಗಳನ್ನ ನಾವು ಗಿಡಗಳನ್ನ ನೆಟ್ಕೊಂಡಿದೀವಿ. ತುಳಸಿ ಇಲ್ಲಿ ಹೊರಗಡೆ ಬಂತು ಅಂದ್ರೆ ನಿಮ್ಗೆ ವ್ಯೂಸ್ ಕಾಣಿಸುತ್ತೆ ನೋಡಿ, ನಾನ್ ನಿಮ್ಗೆ ತೋರಿಸ್ತಾ ಇಲ್ಲ. ಇದನ್ನೇ ಬಿಲ್ಡಿಂಗ್ಗಳು. ಇಲ್ಲಿ ಕಾ ಮರ ಇದೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ ಬಿಲ್ಡಿಂಗು. ಲಾಸ್ಟ್ ನೋಡಿ ಬಿಲ್ಡಿಂಗ್ಸ್ಗಳು ನೋಡ್ತಾ ಇರ್ಬೋದು. ಇಲ್ಲೇನೆ ನಾನು ಸಮ್ ಟೈಮು ವಿಡಿಯೋಸ್ ಮಾಡ್ತೀನಿ, ತುಂಬಾನೇ ಚೆನ್ನಾಗ್ ಬರುತ್ತೆ. ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಬೆಳಕಾಗ್ಬೋದು ಅಂದ್ಬಿಟ್ಟು ನಾನು ಇಲ್ಲೇನೆ ಎಷ್ಟೊಂದು ವಿಡಿಯೋಗಳನ್ನ ನಾನು ಮಾಡ್ತೇನೆ. ನಮ್ಗೆ ಬಾಲ್ಕನಿಲಿ ಹೇಗ್ ಬೇಕೋ ಆ ತರ ವ್ಯವಸ್ಥೆ ಮಾಡ್ಕೊಂಡಿದೀವಿ. ವಾಷಿಂಗ್ ಮಿಷಿನ್ ವಾಷಿಂಗ್ ಮಿಷಿನ್ ಇಲ್ಲೇನೆ ನಾವು ಸೆಕೆಂಡ್ಸ್ಗೆ ತಗೊಂಡಿದ್ದು. ಇಲ್ಲಿ ಬಂದಾಗಲೇನೆ ಊರಲ್ಲಿರೋ ಸಾಮಾನುಗಳು ಊರಲ್ಲೇ ಇದೆ, ನಾವೇನು ತಗೊಂಡ್ ಬಂದಿಲ್ಲ. ಇಲ್ಲಿ ನಮ್ಗೆ ಏನ್ ಬೇಕೋ ಅಡಿಷನಲ್ ಆಗಿ ನಾವಿಲ್ಲಿ ತಗೊಂಡಿದೀವಿ. ಬಟ್ ಜಾಸ್ತಿ ಜಾಸ್ತಿ ನಾವು ಪಾತ್ರೆಗಳೇನು ತಗೊಂಡ್ ಬಂದಿಲ್ಲ ನಾನು. ಹಾಗಾಗಿ ಎಷ್ಟು ಬೇಕು ಇದು ಅಷ್ಟೇನೆ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಫ್ರಿಡ್ಜ್ನು ಅಷ್ಟೇನೆ ನಾವು ಇಲ್ಲೇನೆ ಸೆಕೆಂಡ್ಸ್ಗೆ ನಾವು ತಗೊಂಡಿದ್ದು. ಮನೆಯಿಂದ ನಾವು ತಗೊಂಡ್ ಬಂದಿದ್ದಷ್ಟೇ ಗ್ಯಾಸು ಮತ್ತೆ ಅಡಿಷನ್ ಆಗಿ ಪಾತ್ರೆಗಳನ್ನ ತಗೊಂಡ್ ಬಂದು ಇವನ್ನು ಈ ಸ್ಟ್ಯಾಂಡ್ ಅಷ್ಟೇನೆ ನಮ್ಗೆ ಇವರೇ ಪ್ರೊವೈಡ್ ಮಾಡ್ತಾರೆ. ನಮಗಿಲ್ಲಿ ಬೇಕಾಗಿರುವಂತಹ ಐಟಮ್ಸ್ಗಳು ಮಾತ್ರ ಸ್ವಲ್ಪ ಮಾತ್ರ ನಾವು ಇಲ್ಲಿ ತಗೊಂಡ್ ಬಂದಿದ್ದು. ಇದನ್ನೇ ನಮ್ಮ ಮನೆಯ ಕಿಚನ್. ಎಷ್ಟು ಜಾಸ್ತಿ ತಗೊಂಡ್ ಬಂದಿಲ್ಲ, ಯಾಕೆಂದ್ರೆ ನಾವು ಎರಡೂವರೆ ವರ್ಷಕ್ಕೆ ಮೂರು ವರ್ಷಕ್ಕೆ ನಾವು ಮನೆಗಳನ್ನ ನಾವು ಖಾಲಿ ಮಾಡ್ತಾ ಇರ್ಬೇಕು ಪೋಸ್ಟಿಂಗ್ ಅಂತ ಬಂದಾಗ. ಹಾಗಾಗಿ ಇದೆಲ್ಲ ಸ್ಮಾಲ್ ಚೇರ್ಸಸ್ಗಳು. ಇಲ್ಲಿ ಹಾಲ್ ಇದೆ, ಪುಟಾಣಿ ಹಾಲು. ಇದು ನನ್ ಮಗಳು ಸೈಕಲ್. ನೆಕ್ಸ್ಟ್ ಹೀಗೆ ಸ್ಟ್ರೈಟ್ ಹೋಯ್ತು ಅಂತ ಅಂದ್ರೆ ಇದು ಒಂದು ರೂಮು. ಇಲ್ಲಿ ಎರಡು ಬೆಡ್ ರೂಮ್ ಇದೆ, ಎರಡು ರೂಮ್ ಬೆಡ್ ರೂಮ್ ಇದೆ. ಬಟ್ ನಾವು ಈ ಒಂದು ರೂಮ್ ನ ನಾವು ಕಂಪ್ಲೀಟ್ ಆಗಿ ನಮ್ಮ ದಿನಸಿ ಐಟಮ್ಗಳನ್ನ ಸ್ಟೋರೇಜ್ ಮಾಡ್ಕೊಳ್ಳೋಕೆ ನಾನು ಇಟ್ಕೊಂಡಿದ್ದೀನಿ. ಮತ್ತೆ ಇದು ಒಂದು ದೇವ್ರ ಮನೆ ತರ ನಾನು ಮಾಡ್ಕೊಂಡಿದ್ದೀನಿ. ಎಲ್ಲ ಬಂದು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಗಳನ್ನ ನಾವು ಕೆಳಗಡೆ ಇಡಕ್ಕಾಗಲ್ಲ. ಮನೆಗೆ ಬೇಕಾಗುವಂತಹ ಐಟಮ್ಸ್ ಗಳೆಲ್ಲ ಏನೇನಿದೆ ಅದನ್ನ ನಾವು ಈ ರೂಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಆ, ಯಾಕೆಂದ್ರೆ ಇಲ್ಲಿ ತುಂಬಾನೇ ಶೆಕೆನು ಅಂತಾನು ಹೇಳ್ಬೋದು. ಶೆಕೆಗೆ ಇಲ್ಲಿ ನಚ್ಚಿರ ಒಂದು ಸ್ವಲ್ಪ ಸ್ವೀಟ್ ಕೆಳಗಡೆ ಚೆಲ್ಲಿದ್ರು ಏನಾಗತ್ತೆ ಅಂತ ಅಂದ್ರೆ ಬೇಗ ನಚ್ಚಿರ ಬಂದ್ಬಿಡತ್ತೆ. ಮತ್ತೆ ಇಲ್ಲಿ ನಂದು ಡ್ರೆಸ್ಸಿಂಗ್ ಟೇಬಲ್ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ನಂದ ಮೇಕಪ್ ಕಿಟ್ಸ್ ಇದೆ, ಸ್ಮಾಲ್ ಸ್ಮಾಲ್ ಮೇಕಪ್ ಕಿಟ್ಸ್ ಅಷ್ಟೇ. ಆ ನನ್ ಮಗಳು ಮಲಗಿದ್ದಾಳೆ, ಹಾಗಾಗಿ ನಮ್ಮ ಮನೆ ಕಂಪ್ಲೀಟ್ ಆಗಿ ಶಾಂತವಾಗಿದೆ. ಇನ್ನೊಂದು ಬೆಡ್ರೂಮ್ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಇದು ಬಂದು ಬಾತ್ರೂಮ್, ಚೆನ್ನಾಗಿದೆ. ಬಾತ್ರೂಮ್ ಫೆಸಿಲಿಟಿ ಆಗಿರ್ಬೋದು ಎಲ್ಲ. ಅದು ಈ ಬಕೆಟ್ ಇವೆಲ್ಲ ನಾವೇ ಪ್ರೊವೈಡ್ ನಾವೇ ತಗೊಂಡ್ ಬಂದಿರ್ತೀವಿ. ಎಲ್ಲ ನನ್ ಮಗಳು ಕ್ರೀಮ್ ಇನ್ನು ಮತ್ತೆ ಇಲ್ಲಿ ನಮ್ಗೆ ಗ್ಲೀಸರ್ದು ಫೆಸಿಲಿಟಿನ ಕೊಟ್ಟಿದ್ದಾರೆ.
ರೂಮ್ ಬಂದು ಟಾಯ್ಲೆಟ್. ಈಗ ಹೋಗ್ತಾ ಇರೋದು ನನ್ನ ಮಗಳು ರೂಮ್ಗೆ. ನನ್ನ ಮಗಳು ಕಂಪ್ಲೀಟ್ ಆಗಿ ಗಾಢವಾಗಿ ಮಲಗಿದ್ದಾಳೆ. ಅವಳನ್ನ ಎಬ್ಬಿಸೋದು ಬೇಡ, ಎಬ್ಬಿಸಿದ್ರೇನೆ ನಮಗೆ ವಿಡಿಯೋ ಮಾಡಕ್ಕೆ ಬಿಡಲ್ಲ. ಇದು ಬಂದು ನಮ್ಮ ಬೆಡ್ರೂಮ್. ಮತ್ತೆ ಎಲ್ಲಾ ಇದ್ರಲ್ಲೂ ಕಬೋರ್ಡು ಇದೆ. ಸೊ ಇಲ್ಲಿ ನಮ್ಮ ಸ್ಟೋರೇಜ್ ಏನಿದೆ, ನಮ್ಮ ಬಟ್ಟೆಗಳು, ನಮ್ದು ಇನ್ನೇನಿದೆ ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ನಾವು ಸ್ಟೋರೇಜ್ ಮಾಡ್ಕೋತೀವಿ. ಮತ್ತೆ ಇನ್ನೊಂದು ಬಾಲ್ಕನಿ ಇದೆ. ಬಟ್ಟೆ ಎಲ್ಲಾನು ನಾವು ಒಣಗೋದಕ್ಕೆ ಇನ್ನೊಂದು ಬಾಲ್ಕನಿ ವ್ಯವಸ್ಥೆನೂ ಸಹ ಇದೆ ಇಲ್ಲಿ. ತುಂಬಾ ಗಾಳಿ ಚೆನ್ನಾಗ್ ಬರತ್ತೆ. ಇದು ಬಾಲ್ಕನಿ ನೋಡಿ ಗಾಳಿ. ಮತ್ತೆ ಇಲ್ಲಿನೂ ಅಷ್ಟೇನೆ ಸಣ್ಣ ಪುಟ್ಟ ಪಾಟ್ಗಳೆಲ್ಲಾನು ಬೆಳೆಸ್ಕೊಂಡಿದೀವಿ. ಪ್ರತಿನಿತ್ಯ ಪೂಜೆಗೆ ಬೇಕಾಗುವಂತಹ ಗಿಡಗಳನ್ನು ಬೆಳೆಸ್ಕೊಂಡಿದೀವಿ, ಹೂವ ಬಿಡುವಂತ ಗಿಡಗಳು ಮತ್ತೆ ಶೋ ಗಿಡಗಳು ಮನೆಗೆ. ಮತ್ತೆ ಇಲ್ಲಿ ಬಟ್ಟೆಗಳು ಪ್ರತಿನಿತ್ಯ ನಾವ್ ಏನ್ ವಾಶ್ ಮಾಡ್ತೀವಿ, ಅವ್ರಿಗೆ ಮನೆಗೆ ಏನ್ ಅನುಕೂಲ ಆಗತ್ತೆ ಆ ತರ ನಾವ್ ಏನ್ ಮಾಡ್ಕೊಂಡಿದೀವಿ ಇಲ್ಲಿ ಅರೇಂಜ್ ಮಾಡ್ಕೊಂಡಿದೀವಿ. ಆ ಬೇಕು ಅಂತ ಅಂದ್ರೆ ಇಲ್ಲಿ ಲೇಯರ್ಗಳು ಅವರೇ ಕೊಟ್ಟಿರ್ತಾರೆ. ಬಟ್ ನಾವ್ ಏನೇ ಇದ್ರು ಥ್ರೆಡ್ಗಳನ್ನ ಕಟ್ಕೋಬೇಕು, ನಮ್ಗೆ ಕಂಫರ್ಟಬಲ್ ಆಗಿರುವಂತಹ ಥ್ರೆಡ್ಗಳು. ತುಂಬಾ ಗಾಳಿ ಚೆನ್ನಾಗ್ ಬೀಸ್ತಿದೆ, ನೀವೇ ನೋಡ್ಬೋದು. ಈ ಕಾಮನ್ ಆಗಿ ನಾನು ಈಗ ಏನ್ ತೋರಿಸ್ದೆ ಎಲ್ಲಾ ಬಿಲ್ಡಿಂಗ್ ಅಲ್ಲೂ ಸೇಮ್ ಇದೇ ತರ ಫೆಸಿಲಿಟಿಗಳನ್ನ ಕೊಟ್ಟಿದ್ದಾರೆ. ನಮ್ಗೆ ಎಲ್ಲಾ ತರದ ಫೆಸಿಲಿಟಿಗಳು ಇದೆ. ಮಂಚದಿಂದ ಇರ್ಬೋದು, ಕಾಟಿಂದ ಇರ್ಬೋದು, ಎಲ್ಲಾನು ಇದೆ. ದಿನಸಿ ಇನ್ಕ್ಲೂಡ್ ಕೊಡ್ತಾರೆ. ನಮಗ್ ಬೇಡ ಅಂದ್ರೆ ಬೇಡ, ದಿನಸಿ ತಗೋತೀವಿ ಅಂತಾನು ಅಂದ್ರುನು ನಮ್ಗೆ ದಿನಸಿನ ಪ್ರೊವೈಡ್ ಮಾಡ್ತಾರೆ. ಅದರ್ವೈಸ್ ಇನ್ ನೆಕ್ಸ್ಟ್ ಏನೇ ಇದ್ರೂನು ಪಾತ್ರೆಗಳು ಪಾತ್ರೆಗಳು ಬೇಕು, ಗ್ಯಾಸ್ ಬೇಕು, ಟಿವಿ, ಇವೆಲ್ಲ ಏನಂದ್ರೆ ಓನ್ ಅಡಿಷನಲ್ ನಮಗ್ ಬೇಕು ಅಂತಂದ್ರೆ ನಾವೇನೆ ಇಲ್ಲಿ ಓನ್ ಆಗಿ ಪರ್ಚೇಸ್ ಮಾಡ್ಬೋದು ಸೆಕೆಂಡ್ಸ್ಗೆ. ನಾವು ಊರಿಂದ ತರಕ್ ಆಗಲ್ಲ, ಟ್ರಾವೆಲ್ ಅಲ್ಲಿ ಎಲ್ಲ ಹಾಳಾಗ್ತವೆ, ಮತ್ತೆ ತಗೊಂಡ್ ಹೋಗಕ್ ಆಗಲ್ಲ ಅನ್ನೋರು ಏನ್ ಮಾಡ್ತಾರೆ ಇಲ್ಲಿ ರಿಟರ್ನ್ ಆ ನೆಕ್ಸ್ಟ್ ಪೋಸ್ಟಿಂಗ್ ಆಗಿರ್ಬೋದು, ನೆಕ್ಸ್ಟ್ ಬೇರೆ ಕಡೆ ಹೋಗೋರು ಏನ್ ಮಾಡ್ತಾರೆ ಅದನ್ನ ಸೆಕೆಂಡ್ಸ್ಗೆ ಸೇಲ್ ಮಾಡ್ಬಿಟ್ಟು ಹೋಗ್ತಾರೆ. ಅಂತವ್ರು ನೆಕ್ಸ್ಟ್ ಬರೋರ್ಗೆ ಅದು ಯೂಸ್ ಆಗತ್ತೆ ಅಂತಾನೆ ಹೇಳ್ಬೋದು. ಇದೇನೆ ನಾವಿರುವಂತ ಸ್ಮಾಲ್ ಮನೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾವು ನಮ್ಗೆ ಏನ್ ಫೆಸಿಲಿಟಿ ಇದೆ ಅನ್ನೋದನ್ನ ನಾನು ನೆಕ್ಸ್ಟ್ ನಿಮ್ಗೆ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. Thank you.